ನಮಸ್ಕಾರ. ನಾವೆಲ್ಲರೂ ಕೂಡ ಜನವರಿ ಇಪ್ಪತ್ತೆರಡನೇ ತಾರೀಕು ಈ ದಿನವನ್ನ ತುಂಬಾ ಸಂತೋಷದಿಂದ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ಅನೇಕ ವರ್ಷಗಳ ಒಂದು ತಪಸ್ಸು. ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಭವ್ಯ ಶ್ರೀರಾಮ ಮಂದಿರನ ಒಂದು ರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗ್ತಾ ಇರೋದು. ಆ ಐತಿಹಾಸಿಕ ಒಂದು ಕ್ಷಣವನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಯಾವುದೋ ಒಂದು ಪೂರ್ವಜನ್ಮದ ಒಂದು ಪುಣ್ಯದ ಫಲ, ಸುಮಾರು ನಾನೂರು ಐನೂರು ವರ್ಷಗಳ ಒಂದು ಹೋರಾಟ, ಒಂದು ದೇವಸ್ಥಾನಕ್ಕೋಸ್ಕರ ಇಡೀ ಪ್ರಪಂಚದಲ್ಲಿ ಸುಮಾರು ಐನೂರು ವರ್ಷಗಳ ಹೋರಾಟ ನಡೆದಂತ ಯಾವುದಾದ್ರೂ ಒಂದು ಉದಾಹರಣೆ ಅಂದ್ರೆ ಅದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಪುಣ್ಯಸ್ಥಳ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅನೇಕ ಕರಸೇವಕರು ತಮ್ಮ ಜೀವವನ್ನ ತೆತ್ತು ಹುತಾತ್ಮರಾಗಿದ್ದಾರೆ. ಇವತ್ತು ಅವರೆಲ್ಲರ ಒಂದು ಪರಿಶ್ರಮ, ಅನೇಕ ರಾಜಕೀಯ ಪಕ್ಷಗಳು ಅದರ ಹೋರಾಟವನ್ನ ನೇತೃತ್ವವನ್ನ ವಹಿಸಿಕೊಂಡಿತ್ತು. ಇವತ್ತು ಈ ಸುಸಂದರ್ಭವನ್ನ ಅವರೆಲ್ಲರ ಶ್ರಮದಿಂದ ನಾವೆಲ್ಲರೂ ಕೂಡ ನೋಡುವಂತ ಒಂದು ಅವಕಾಶ, ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ, ಅಲ್ಲಿ ಅವರ ಒಂದು ನೇತೃತ್ವದಲ್ಲೇ ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ಶ್ರೀರಾಮ ಮಂದಿರದ ಒಂದು ದೇವರ ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ. ಆದ್ರೆ ಈ ಸಂದರ್ಭ ನಾನು ಒಂದು ಎರಡು ಮಾತುಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ. ನಂಗೆ ಅತ್ಯಂತ ಹೆಮ್ಮೆ ಅನಿಸುತ್ತೆ, ನಮ್ಮ ಮಲೆನಾಡು, ನಮ್ಮ ಶಿವಮೊಗ್ಗ ಜಿಲ್ಲೆ ಆ ರಾಮಾಯಣಕ್ಕೂ ಶ್ರೀರಾಮಚಂದ್ರನಿಗೂ ಮತ್ತೆ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೂ ಅನೇಕ ಒಂದು ಅವಿನಾಭಾವಿತ ಒಂದು ಸಂಬಂಧಗಳಿದೆ ಅನ್ಲಿಕ್ಕೆ ಅನೇಕ ಐತಿಹಾಸಿಕವಾದಂಥ ಕುರುಹುಗಳನ್ನ ನಾವೆಲ್ಲರೂ ಕೂಡ ನೋಡ್ಕೊಂತ ಬಂದ್ರೆ ನಮಗೆಲ್ಲರೂ ಕೂಡ ಕಾಣ್ತಾ ಇದೆ. ವಿಶೇಷವಾಗಿ ತಮಗೆಲ್ಲರೂ ಕೂಡ ಗೊತ್ತಿದೆ, ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಮಹಾಕಾವ್ಯವನ್ನ ರಚನೆ ಮಾಡಿದ್ ನಮ್ಗೆ ಗೊತ್ತಂತ ವಿಚಾರ. ಆದರೆ ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರಕವಿ ಶ್ರೀ ಕುವೆಂಪು ಅವರು ರಾಮಾಯಣ ದರ್ಶನಂ ಅಂತ ಹೇಳಿ ಆ ಒಂದು ಮಹಾಕಾವ್ಯವೇ ರಚನೆಯನ್ನ ಮಾಡಿದ್ದು ಕೂಡ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಅವರು ಈ ರಾಮಾಯಣವನ್ನು ಕೂಡ ಪರಿಚಯ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಮತ್ತೆ ಎರಡನೇದು, ನಮ್ಮ ತೀರ್ಥಹಳ್ಳಿ ತಾಲೂಕಿನ ಮೃಗವಧೆ, ಅಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಸೀತೆಯನ್ನ ಅಪಹರಿಸ್ಲಿಕ್ಕೆ ಮಾರೀಚ ಅಂತ ಹೇಳಿ ಒಬ್ಬ ರಾಕ್ಷಸ ಅಲ್ಲಿಗೆ ಆ, ಚಿನ್ನದ ಜಿಂಕೆ ಒಂದು ರೂಪದಲ್ಲಿ ಬರ್ತಾನೆ, ಅಲ್ಲಿ ಶ್ರೀರಾಮ ವಧೆಯನ್ನ ಮಾಡ್ತಾನೆ ಅಂತ ಮೃಗವಧೆ ಇರೋದು ನಮ್ಮ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ. ಅದೇ ರೀತಿ ನಮ್ಮ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದಲ್ಲಿ ಬಂದಿಳಿಕೆಯಲ್ಲಿ ಅಲ್ಲಿ ಒಂದು ಆನೆಕಲ್ಲು ದೇವಸ್ಥಾನ ಮುಖ್ಯ ದ- ದ್ವಾರದಲ್ಲಿ ದಕ್ಷಿಣ ಭಾಗದಲ್ಲಿ ರಾಮಾಯಣದ ಶಿಲ್ಪಗಳು ಆ ಒಂದು ಆ ದೇವಸ್ಥಾನದ ಮುಂಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಿವಮೊಗ್ಗ ನಗರದ ಹತ್ರದಲ್ಲಿರುವಂತ ಸಾಂಸ್ಕೃತಿಕ ಒಂದು ನಗರ, ಆ ಸಂಸ್ಕೃತವನ್ನ ಇಡೀ ಪ್ರಪಂಚಕ್ಕೆ ಪರಿಚಯಿಸಿದಂಥ ಒಂದು ಗ್ರಾಮ. ಆ ಒಂದು ಮತ್ತೂರು ಗ್ರಾಮದಲ್ಲಿ ಮತ್ತೂರು ಗ್ರಾಮದಲ್ಲಿ ರಾಮಾಯಣದ ಒಂದು ಅಶೋಕವನದ ಒಂದು ಹಾಗೆ ಜಾಗ ಒಂದು ಸೂಕ್ಷ್ಮ ನಾವೆಲ್ಲರೂ ಕೂಡ ಗಮನಿಸ್ತೀವಿ. ಅದೇ ರೀತಿ ನಮ್ಮ ಶಿವಮೊಗ್ಗ ಬಳಿಯ ಒಂದು ಅಮೃತೇಶ್ವರ ದೇವಾಲಯದ ಒಂದು ಗೋಡೆ ಮೇಲೂ ಕೂಡ ರಾಮಾಯಣದ ಶಿಲ್ಪ ಶಿಲ್ಪವನ್ನು ನಾವೆಲ್ಲರೂ ಕೂಡ ನೋಡ್ತೀವಿ. ನಮ್ಮ ಸೊರಬ ಬಳಿ ಕುಪ್ಪಗಡ್ಡೆ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ರಾಮೇಶ್ವರ ಆ ದೇವಸ್ಥಾನ ತುಂಬಾ ಸುಪ್ರಸಿದ್ಧ ಆಗಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅದೇ ರೀತಿ ನಮ್ಮ ಶಿವಮೊಗ್ಗ ನಗರದ ಕೋಟೆ ರಸ್ತೆ ಹತ್ರ ಇರುವಂತ ಆ, ದೂರ್ವಾಸ ಕ್ಷೇತ್ರ, ಕೋಟೆ ಶ್ರೀ ಸೀತಾ ರಾಮಾಂಜನೇಯ ಒಂದು ದೇವಸ್ಥಾನದಲ್ಲಿ ನಡೆಯುವಂತ ಒಂದು ರಾಮನವಮಿ ನವಮಿ ಉತ್ಸವವನ್ನು ಕೂಡ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ಶಿವಮೊಗ್ಗ ಕ್ಷೇತ್ರಕ್ಕೂ ಆ ರಾಮಾಯಣದ ಒಂದು ಇತಿಹಾಸಕ್ಕೂ ಶ್ರೀರಾಮ ವನವಾಸ ಸಂದರ್ಭದಲ್ಲಿ ಇಡೀ ದೇಶವನ್ನ ಪ- ಪರ್ಯಟನೆ ಮಾಡಿದ್ರು ಅಂತ ಇತಿಹಾಸಕ್ಕೆ ನಮ್ಮ ಮಲ್ನಾಡಲ್ಲೂ ಕೂಡ ಅನೇಕ ಕುರುಹುಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಇಷ್ಟು ಮಾತ್ರ ವಿನಂತಿಯನ್ನು ಮಾಡ್ತೀನಿ. ಯೋಗ ಯೋಗ ಅಯೋಧ್ಯೆಯ ಶ್ರೀರಾಮನ ಒಂದು ಸನ್ನಿಧಾನದಿಂದ ನಮಗೆಲ್ಲರೂ ಕೂಡ ಅಕ್ಷತೆ ಬಂದಿದೆ, ಪ್ರತಿ ಮನ್ಮನೆಗೂ ಕೂಡ ಮುಟ್ಟಿಸುವಂತ ಕಾರ್ಯ ಆಗಿದೆ. ಹಾಗಾಗಿ ಅವತ್ತು ನಾವೆಲ್ಲರೂ ಕೂಡ ಆ ಅಕ್ಷತೆಯನ್ನ ದೇವ್ರ ಮುಂದೆ ಇಟ್ಟು ಇವತ್ತು ಭವ್ಯ ಶ್ರೀರಾಮನ ಒಂದು ಸಂಕಲ್ಪದಿಂದ ಶ್ರೀ- ರಾಮರಾಜ್ಯ ಆಗ್ಬೇಕು ಈ ಭಾರತ, ಮತ್ತೆ ರಾಮರಾಜ್ಯದ ಕನಸುಗಳನ್ನ ಇಟ್ಕೊಂಡು ಇವತ್ತು ಹೆಜ್ಜೆ ಇಡ್ತಿರುವಂತ ಸನ್ಮಾನಿತ ನರೇಂದ್ರ ಮೋದಿಜಿಯವರಿಗೆ ಇನ್ನು ಹೆಚ್ಚು ಈ ನಾಡಿನ ಒಂದು ಸೇವೆಯನ್ನ ತೆಗೆದುಕೊಂಡಂತ ಒಂದು ಶಕ್ತಿ ಬರ್ಲಿ ಅಂತೇಳಿ ತಾವೆಲ್ಲರೂ ಕೂಡ ಹಾರೈಸ್ಬೇಕು, ಮತ್ತೆ ನಮ್ಮ ಜೀವನವನ್ನ ಪುಣ್ಯವನ್ನ ಮಾಡ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸಂಜೆ ಒಂದು ಐದು ದೀಪಗಳನ್ನ ಹಚ್ಚಿ ಆ, ರಾತ್ರಿ ನಾವೆಲ್ಲರೂ ಕೂಡ ಈ ಒಂದು ಧಾರ್ಮಿಕ ಶಕ್ತಿಗೆ ಶಕ್ತಿ ತುಂಬುವಂತ ಕಾರ್ಯವನ್ನ ತಾವೆಲ್ಲರೂ ಕೂಡ ಮಾಡ್ಬೇಕು ಅಂತೇಳಿ ನಿಮ್ಮ ಸ್ನೇಹಿತನಾಗಿ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಮಾಡ್ತೀನಿ. ಎಲ್ಲರೂ ಕೂಡ ನಮಸ್ಕಾರ.